ಎಲ್ಲಿ ಹೋಗ್ತಾನ ಅಲ್ಲಿ ಕೈ ಒಡ್ಡಿದ್ದೆ ಅವನು. ಇಂಥ ಸ್ಥಳ ಇಲ್ಲಂತ ಹೇಳ್ರಿ ನೀವು. ಎಲ್ಲಿ ಆಫೀಸ್ನಾಗ ಹೋದ್ನ, ಓದಿ ಶಾಣೆ ಆಗ್ಯಾನ, ಎಮ್ ಎ ಮಾಡಿಸ್ಯಾರ, ಪಿ ಎಚ್ ಡಿ ಮಾಡಿಸ್ಯಾರ, ದೊಡ್ಡ ಆಫೀಸರ್ ಆಗ್ಯಾನ. ಆಫೀಸ್ನಾಗ ಹೋದ್ರು ಮತ್ತ ಸ್ವಲ್ಪ ಟೇಬಲ್ ಬುಡಕ್ ಕೈ ಒಡ್ಡದ್ನ, ಕೈ ಒಡ್ಡದ್ನ ಇಲ್ಲ ಟೇಬಲ್ ಬುಡಕ್ ಒಂದ್ ಸ್ವಲ್ಪ ಕೈ ಚಾಚತಾನ ಅವನು. ಅವ ಬಡವದಾನ, ರೈತದಾನ, ಇವನ್ ಕಡಿಂದ ನಾ ತಗೋಬೇಕೋ ಬ್ಯಾಡ ಅನ್ನೋ ಪ್ರಜ್ಞೆ ಬರೋದಿಲ್ಲ. ಆದ್ರೆ ಟೇಬಲ್ ಬುಡಕ್ ಮಾತ್ರ ಕೈ ಒಡ್ಡುದು ಬಿಡೋದಿಲ್ಲ. ಡಿ ವಿ ಜಿ ಚಲೋ ಮಾತು ಬರೀತಾನ ನೋಡೋ, ಹಿಂಗ ಸುಮ್ಮನೆ ಅವ ಬಡವ ರೈತ ಇಂಥವ್ರನ್ನೆಲ್ಲ ರಕ್ತ ಹೀರಿ ಆಫೀಸ್ನಾಗಿನ್ ತಗೊಂಡು ಹೋಗ್ತಿಯಲ್ಲ, ಒಂದ್ ಸಲ ವಿಚಾರ ಮಾಡು. ನೀ ಏನ ಅಂಥ ದುಡ್ಡು ಒಯ್ದು ಅಡಿಗೆ ಮಾಡಿ ಅನ್ನ ಉಣ್ತೀಯಲ್ಲ, ತುತ್ತು ಬಾಯಾಗಿಟ್ಕೋಬೇಡ. ನೀ ಅನ್ನದ ತುತ್ತು ಬಾಯಾಗಿಟ್ಕೊಳ್ಳೋದಕ್ಕಿಂತ ಮೊದಲು ಒಂದು ತುತ್ತು ಬಾಯಿ ಮುಂದೊಯ್ದು ವಿಚಾರ ಮಾಡು. ಅನ್ನವ ನುಣ್ಣುವಾಗ ಕೇಳ್ ಅದ ಬೇಯಿಸಿದ ನೀರ್. ಏನು ನೀನು ಪರರಿಗೆ ಮೋಸ ಮಾಡಿ ವಂಚನೆ ಮಾಡಿ ಒಯ್ದು ಅಡ್ಗಿ ಮಾಡಿ ಉಣ್ಣಾಕತ್ತೀಯಲ್ಲ, ಆ ತುತ್ತು ಬಾಯಿ ಮುಂದ್ ತಗೊಂಡು ಒಂದು ಕ್ಷಣ ವಿಚಾರ ಮಾಡು. ನೀ ಉಣ್ಣುವ ಅನ್ನ ನಿನ್ನ ಬೆವರಿನ ಹನಿಯೊಳಗ್ ಕುದ್ದೈತೋ ಏನು ಬಡವರ ಕಣ್ಣೀರೊಳಗ್ ಕುದ್ದೈತೋ ಅಂತ ವಿಚಾರ ಮಾಡಿ ಉಣ್ಣು, ಗೊತ್ತಾಕೈತ ಅದರ ಬೆಲೆ. ಏನು ಬರ್ತಾವ ನಾವು ಮಕ್ಕಳಿಗೆ ಇದನ್ನ ಕಲಿಸಿಬಿಟ್ಟಿವಿ ನಾವು ಒಟ್ಟ. ಅವ ಹುಡುಗ ಸಾಲ್ಯಾಗಿಂದ ಪೇಪರ್ ಪೆನ್ನ ಕದ್ಕೊಂಡು ಬರ್ತಿದ್ನ. ಅವ ಮಾಸ್ತರ್ ಭೇಟಿ ಆದ, ಅಲ್ರಿ ನಿಮ್ಮ ಹುಡುಗ ಸಾಲ್ಯಾಗ ಪೇಪರ್ ಪೆನ್ನ ಕದ್ಕೊಂಡ್ ಬರ್ತೈತಿ. ಅವ್ರಪ್ಪ ಹೇಳ್ದ, ಭಾಳ ಸಲ ಹೇಳಿನ್ರಿ ಸರ್, ನಾ ಆಫೀಸ್ನಾಗಿಂದ ನೀವು ತರ್ತೀನಿ, ಸಾಲ್ಯಾಗ ಯಾಕೆ ಕದಿಯಕ್ ಹೋಕ್ಕಿ ಅಂತ. ಅಂದ್ರ ಮಗ ಸಾಲ್ಯಾಗ, ಅಪ್ಪ ಆಫೀಸ್ನಾಗ. ಏನ ಆಫೀಸ್ನ್ಯಾಗ ಇವ ಬಡವದಾನಂತ ಗೊತ್ತಿಲ್ಲ, ಒಬ್ಬ ರೈತ ಬಂದಾನಂತ ಗೊತ್ತಿಲ್ಲ, ಕೇಳದ ಬಿಟ್ಟಿಲ್ಲ ಕೈ ಒಡ್ಡೋದು. ಏನ್ ಶಾಣೆ ಅದಾನ ಬಿಡ್ರಿ, ಕನ್ಯಾ ನೋಡಕ್ ಹೋದಾಗರ ಬಿಟ್ಟ ನಾನು, ಓದಿಲ್ಲನೋ ತಿಳ್ಕೊಂಡಾನ, ಎಲ್ಲ ಪಿ ಎಚ್ ಡಿ ಮಾಡ್ಯಾನ, ಆದ್ರೂ ಕನ್ಯಾ ನೋಡಕ್ ಹೋದಾಗ ಮತ್ತೆ ಏಟು ಕೊಡ್ತೇನೆ, ಏಟು ಕೊಡೋದು ಕಪಾಳಕ್ಕೊಂದು ಏಟು ಕೊಡೋದಟ್ಟ ಏಟು ಕೊಡೋದಿರ್ತೈತೆ ಅಲ್ಲ. ಪಾಪ ಹೆಣ್ಮಗಳು ತಂದಿ ತಾಯಿಗೆಲ್ಲ ಬಿಟ್ಟು ನೀನ ನನಗ್ ಗತಿ ಅಂತ ನಿಮ್ ಮನಿ ದೀಪ ಆಗಿ ಬರಾಕತ್ತಾಳ, ಏಟು ಕೊಡ್ತೀನಿ ಅಂತ ಕೇಳಿದ್ರೆ ಏನು ಮಾಡ್ಬೇಕಾಕಿ? ಮತ್ತೆ ಎಷ್ಟು ಕೊಟ್ಟಾನರ, ಎಷ್ಟು ಮಾವ ನಿನಗ್ ಕೊಟ್ಟಿದ್ದಾರೆ, ಎಷ್ಟು ಮನುಷ್ಯ ಗೊತ್ತಿರ್ಬೇಕಲ್ಲ. ಏನ್ ಗೊತ್ತಿರ್ಬೇಕು ಅಂದ್ರೆ ಎಷ್ಟು ಮಾವು ಕೊಟ್ಟಾನ ನಮಗ್ ಹೇಳಿ. ಒಂದು ಸತ್ಯ ನೆನಪಿಡ್ಬೇಕು ನಮ್ಮ ಹುಡುಗರು. ಏನು ಹೋಗಿ ಹೆಣ್ಮಕ್ಳ ಮುಂದೆ ಕೈ ಒಡ್ಡಿ ಕೇಳ್ತೀವಲ್ಲ, ಸತ್ಯ ಗೊತ್ತಿರ್ಬೇಕು. ಮಾವು ಕೊಟ್ಟಿದ್ದು ಬರೀ ಮನಿ ತನಕ, ಮಾವು ಕೊಟ್ಟಿದ್ದು ಬರೀ ಮನಿ ತನಕ, ಮಹಾದೇವ್ ಕೊಟ್ಟಿದ್ದು ಮಾತ್ರ ಕೊನಿ ತನಕ ಉಳಿತೈತೆ ಅನ್ನೋದು ಗೊತ್ತಿರಲ್ಲ ಅಷ್ಟೇ.
ಏನೊಬ್ಬ ಭಾಷಣ ಮಾಡ್ತಿದ್ನ, ನಾ ಒಟ್ಟ ವರದಕ್ಷಿಣೆ ತಗೊಂಡಿಲ್ರಿ, ವರದಕ್ಷಿಣೆ ತಗೊಂಡಿಲ್ಲ ಅಂತ. ಮುದಿಕ್ ಕುಂತಿಂತಂತ ಮುಂದೆ, ಏಯ್ ಮೈ ಕೇಳಿಸ್ ಕೆಳಗ್, ನಿನ್ನ ಮಸಡಿ ಕನ್ಯಾ ಕೊಟ್ಟಿದ್ದ ದೊಡ್ಡದು, ಮತ್ತೆಲ್ಲಿ ವರದಕ್ಷಿಣೆ ಕೊಡ ನಿನಗೆ? ಏನ್ ಹೆಣ್ಮಕ್ಳ ಮುಂದೆ ಹೋಗಿ ಕೈ ಒಡ್ಡದ್ವೆ. ಆತ್ ಬಿಡ್ರಿ, ಇಲ್ಲಿಗೆ ಮುಗೀತ್ ಅನ್ನೋದೈತೆ. ದೇವ್ರ ಗುಡಿಗೆ ಹೋಗಿವಿ, ದೇವ್ರ ಗುಡಿಗೆ ಹೋಗಿ ಒಂದ್ ದಿವ್ಸರ ನಾವೇನಪ್ಪ ದೇವ್ರ ಗುಡಿಗೆ ನೀವೊಂದ್ ಜೀವನ ಕೊಟ್ಟಿಯಪ್ಪ ಧನ್ಯವಾದ ಅಂತ ಹೇಳಕ್ ಹೋಗಿವೆ, ಏನ್ ಇನ್ನ ಸ್ವಲ್ಪ ಬೇಕಂತ ಹೇಳಿ. ದೇವರ ಗುಡಿಗೆ ಹೋಗಿದ್ದು ಸಹಿತ ಬೇಡಾಕ ಹೋಗಿವಿಲ್ಲ ನಾವು. ಅಲ್ಲಿ ಹೋಗಿ ನಮಗೊಂದು ಲಕ್ಷ ಕೊಡೋವಂಗ ಮಾಡಪ್ಪ, ಒಂದ್ ನಾಲ್ಕು ಎಕರೆ ಹೊಲ ಹತ್ತುವಂಗ ಮಾಡಪ್ಪ, ಪುಣ್ಯಕ್ ನಾಲ್ಕು ಐದು ಎಕರೆ ಅಂದ್ರೆ ಇಡೀ ಊರ್ ಹೊಲನ ನನಗ್ ಹಚ್ಚನ್ನವಲ್ಲ ನೀವು. ಯಾಕ ಅಲ್ಲಿ ಹೋಗಿ ಕೇಳಿದ್ದಲ್ಲ. ಈಗ ನೀವು ನೋಡ್ರಿ, ನಾವು ಗುಡಿಯಾಗ ನಿಂತು ಅಲ್ಲಿ ದೇವ್ರಿಗೆ ಕೇಳಾಕತ್ತೀವಿ, ಮತ್ ಹೊರಗೊಬ್ಬ ಅದಾನ ಕುಂತಾನ್ ತಾಟ್ ಹಿಡ್ಕೊಂಡು ಅವನು ಕೇಳಾಕತ್ತಾನ. ವ್ಯತ್ಯಾಸ, ಅವರು ಭಿಕ್ಷುಕ್ರ, ಒಳಗ್ ಕುಂತವನು ಭಿಕ್ಷುಕ, ವ್ಯತ್ಯಾಸ ಇಷ್ಟೇ. ಇವ ಒಂದ್ ರೂಪಾಯಿ ಎರಡ್ ರೂಪಾಯಿ ಹೊರಗ್ ಕುಂತ್ ಕೇಳಾಕತ್ತಾನ, ಇವ ಲಕ್ಷ ಎರಡ್ ಲಕ್ಷ ಒಳಗ್ ನಿಂತು ಕೇಳಾಕತ್ತಾನ. ವ್ಯತ್ಯಾಸ ಇಷ್ಟೇ, ಹೊರಗ್ ಕುಂತವ್ರು ಲೋಕಲ್ ಬೆಗ್ಗರ್ಸು, ಒಳಗಿದ್ದವ್ರು ಇಂಟರ್ನ್ಯಾಷನಲ್ ಬೆಗ್ಗರ್ಸ್ ಅಷ್ಟೇ. ಇವರು ಸುಮ್ನೆ ನಮ್ಮೂರು ಭಿಕ್ಷುಕರು, ಇವ್ರು ಅಂತಾರಾಷ್ಟ್ರೀಯ ಭಿಕ್ಷುಕರು. ಒಟ್ಟು ಎಲ್ಲಿ ಬಿಟ್ಟಿವಿ ಕೇಳೋದು ಬಿಟ್ಟನೆ ನಮ್ಮ ಮನುಷ್ಯ, ಎಲ್ಲಿ ಹೋದರೂ ಕೈ ಒಡ್ಡದು ಬಿಟ್ಟೆ. ಒಂದು ದೇವಸ್ಥಾನ ಇತ್ತು. ದೇವಸ್ಥಾನದಲ್ಲಿ ಒಂದು ಮುದುಕಿ ಕಸ ಹೊಡಿತಿತ್ತು ದಿವಸ. ಅದು ಎಷ್ಟಕ್ಕಂದ್ರೆ ಬೆಳಿಗ್ಗೆ ನಸುಕಿನಾಗ ನಾಲ್ಕು ಗಂಟೆಗೆದ್ದು ಕಸ ಹೊಡಿತಿತ್ತು. ಎಷ್ಟು ವರ್ಷ ಅಂದ್ರೆ ನಲವತ್ತೈವತ್ತು ವರ್ಷದಿಂದ ದೇವರ ಗುಡಿ ಕಸ ಹೊಡ್ಕೊಂಡು ಬಂದಿತ್ತು. ಆ ಆ ಮುದುಕಿ ಗುಡಿ ಕಸ ಹೊಡಿತಿತ್ತಂತ ಯಾರಿಗೆ ಗೊತ್ತಿರ್ಲಿಲ್ಲ, ಹಂಗ ಕಸ ಹೊಡಿತಿತ್ತದು. ಇಡೀ ಗುಡಿ ಪೂಜಾ ಮಾಡೋ ಪೂಜಾರಿ ಹೋಗೋದ್ರಾಗ ಸ್ವಚ್ಛ ಇರ್ತಿತ್ತು. ಅವ ಅಂದ, ಗುಡಿಯಾಗಿನ ದೇವ್ರನ್ನ ಹೋಗೋದಕ್ಕಿಂತ ಮೊದಲು ಕಸ ಹೊಡ್ಕೊಂಡಿರ್ತಾನ ಬಿಡು, ಇದನ್ನ ಇದ್ರ ದೇವ್ರ ಪೂಜೆ ಮಾಡೋದು ಇಂಥದ್ದ ಮಾಡಬೇಕು, ಅಷ್ಟು ಸ್ವಚ್ಛ ಇರ್ತಿತ್ತು. ದೇವ್ರಿಗೆ ಅನಿಸ್ತು ಒಂದು ದಿವಸ, ಇದು ಮುದುಕಿ ಐವತ್ತು ವರ್ಷ ಕಸ ಹೊಡೆದೈತಿ, ಬಂಡಿ ವರ್ಷ ಐತಿ, ಒಂದ್ ದಿವಸರ ನನಗೇನು ಕೇಳಿಲ್ಲ, ಇದಕ್ಕೇನಾರ ಕೊಟ್ಟು ಬರ್ಬೇಕಂತ ದೇವ್ರಿಗೆ ಅನ್ನಿಸ್ತಂತ. ಅನ್ನಿಸಿ ಒಂದ್ ದಿವ್ಸ ಕೆಳಗ್ ಬಂದ ದೇವ್ರ ಮ್ಯಾಲಿಂದ ಬಂದ ಕೂಡ್ಲೆ ಮುದುಕಿ ಕಸ ಹೊಡೆದು ಬಂಡಿ ಒರೆಸಿ ಮುಗಿಸಿ ಹೋಗಾತಿತ್ತು. ದೇವ್ರ ಪ್ರತ್ಯಕ್ಷ ಆದ. ಆದ ಕೂಡ್ಲೆ ಮುದುಕಿ ಕೇಳ್ತಿ, ಯಾರ್ ನೀನು ಅಂತಂದ್ಲಕ್ಕೆ. ಇಲ್ಲ, ನಾ ದೇವ್ರ ಕೈಲಾಸದಿಂದ ಬಂದೇನಿ. ಅವಾಗ ಮುದುಕಿ ಅಂತೂ ಇಲ್ಯಾಕ್ ಬರಕ್ ಹೋಗಿದ್, ಯಾರು ಕರೆದಿದ್ರು ನಿನಗಂದ್ಲಕ್ಕೆ ಮುದುಕಿ.
ಇಲ್ಯಾಕೆ ಬರಕ್ ಹೋಗಿದ್ದಿ? ಅಲ್ಲ, ನೀ ಐವತ್ತು ವರ್ಷ ನನ್ನ ಸೇವಾ ಮಾಡಿಯಲ್ಲ, ಏನೂ ಕೇಳಿಲ್ಲ, ನಿನಗೇನಾರ ಕೊಟ್ಟು ಹೋಗ್ಬೇಕಂತ ಬಂದೀನಿ ಅಂತ. ಅದು ಮುದುಕಿ ಅಲ್ಲ, ನಾ ಕರ್ದೇ ಇಲ್ಲ, ಇಲ್ಯಾಕೆ ಬರಕ್ ಹೋಗಿನ್ ನೀನು? ಕರ್ದವ್ರು ಅದಾರಲ್ಲ ಬಹಳ ಮಂದಿ ಕ್ಯೂನ್ಯಾಗ ನಿಂತಾರ, ಅಲ್ಲಿ ಹೋಗು. ಅವ ದೇವ್ರಂದ ಹೆದರಿಕೆ ಬರ್ತೈತಿ ನನಗೆ ಅಲ್ಲಿ ಹೋಗಕ್. ಅವ್ರು ಇಂತಿಂತವ್ ಕೇಳ್ತಾರಲ್ಲ, ನನಗ ಕೊಡಾಕ್ ಸಾಧ್ಯ ಇಲ್ಲ. ಅಲ್ಲ, ಅವ್ರು ಕ್ಯೂನ್ಯಾಗ ನಿಂತಾರ, ಹೋಗಿ ಅವ್ರಿಗೆ ಕೊಡು ಹೋಗು. ಅವ ದೇವ್ರಂದ ಅವ್ರು ಕೇಳೋದ್ ಕೊಡಾಕ್ ನನಗ ಧೈರ್ಯ ಬರುದಿಲ್ಲ ಅಂತಿಂತವ್ ಕೇಳ್ತಾರ ಅವ್ರು. ನೀ ಅದೆಲ್ಲ ಐವತ್ತು ವರ್ಷ ನನ್ನ ಗುಡಿ ಕಸ ಹೊಡೆದಿ, ಏನೂ ಕೇಳಿಲ್ಲ, ನಿನಗ ಕೊಡಬೇಕಂತ ಇಚ್ಛೆ ಆಗಿ ಬಂದೀನಿ ನಾನು. ಅವಾಗ ಮುದುಕಿ ನಾ ಕೇಳೇ ಇಲ್ಲಲ್ಲಪ್ಪ ನಿನಗ. ಅವಾಗ ದೇವ್ರಂದ, ನೀ ಕೇಳಿಲ್ಲ ಅಂತ ನಾ ಕೊಡಾಕ್ ಬಂದೀನಿ ನಾನು, ಕೇಳಿ ಏನಕ್ಕೆ ಕೇಳ್ತೀಯ? ಏ ನನಗೇನು ಬೇಡ ಅಂದ್ಲು ಮುದುಕಿ. ಅವ ದೇವ್ರಂದ, ನೋಡು, ಕೈಲಾಸದಿಂದ ನಿನಗೆ ಕೊಡ್ಬೇಕಂತ ಬಂದೀನಿ, ನೀ ನನ್ನ ನಿರಾಶೆ ಮಾಡಬೇಡ, ಏನಾರ ಕೇಳು ಕೊಟ್ಟು ಹೋಗ್ತೀನಿ. ಅವಾಗ ಮುದುಕಿ ಅಂತ, ನೋಡಪ್ಪ, ನೀ ಕೈಲಾಸದಿಂದ ಬಂದಿ, ನಿರಾಶೆ ಮಾಡ್ಬೇಡಂತಿ, ಕೊಟ್ಟ ಹೋಗ್ಬೇಕಂತಂತಿ ಅಂತ ಇಚ್ಛೆ ಇದ್ದ ಮೇಲೆ ಕೊಟ್ಟು ಹೋಗ್ಬಿಡು ಹಂಗ. ಅವಾಗ ದೇವ್ರಿಗೆ ಸಂತೋಷ ಆತ್, ಹೇಳಿ ಏನು ಬೇಕು ಕೇಳು ಕೊಡ್ತೀನಿ. ಅವಾಗ ಮುದುಕ್ ಕೇಳ್ತಂತ, ನೋಡು, ಕೈಲಾಸದಿಂದ ಕೊಟ್ಟ ಹೋಗ್ಬೇಕಂತ ಬಂದಿ ಅಂದ ಮೇಲೆ ಕೊಟ್ಟು ಹೋಗು, ಏನು ಕೊಡು ಅಂದ್ರ ಈ ಮುದುಕಿ ಐತಲ್ಲ, ಈ ಮುದುಕಿ ದೇಹದೊಳಗ ಜೀವ ಪ್ರಾಣ ಇರುವವರೆಗೂ ನಿನ್ನ ಗುಡಿ ಕಸ ಹೊಡ್ಕೊಂಡು ಹೋಗಾಕ ಈ ರಟ್ಟಿಗಷ್ಟು ಶಕ್ತಿ ಕೊಟ್ಟು ಹೋಗ್ಬಿಡು, ಮತ್ತೇನು ಬೇಡ. ಏನ ಬದುಕು! ಅಕಸ್ಮಾತ್ ದೇವ್ರ ಮುದುಕಿಗೆ ಪ್ರತ್ಯಕ್ಷ ಆಗ್ಲಾರ್ದ ನಮಗ್ ಒಂದ್ ಸ್ವಲ್ಪ ಪ್ರತ್ಯಕ್ಷ ಆಗಿ ಏನ್ ಬೇಕು ಕೇಳ್ರಿ ಅಂದಿದ್ರ ಸ್ವಲ್ಪ ತಡೀರಿ, ದಮ್ ಹಿಡೀರಿ ಅಂತಿದ್ವಿ ನಾವು. ದೇವರಿಗೆ ದಮ್ ಹಿಡಿ ನೀನಂತ. ಅವ ದಮ್ ಹಿಡ್ದ ಹೋಗ್ಬೇಕವ, ಬಿಡುದ ಇಲ್ಲ ಉಸುಲವ. ದಮ್ ಹಿಡಿ ನಮ್ಮ ಮನ್ಯಾನವ್ರಿಗೆ ಕೇಳ್ಕೊಂಬರ್ತೀವಿ, ಒಂದು ಲಿಷ್ಟ ತೊಗೊಂಬರ್ತೀವಿ. ನಮ್ಮ ಮನ್ಯಾನವ್ರ ಲಿಸ್ಟ್ ನಮಕಿನ್ನ ಜೋರ್ ಅದಾವ, ನೆನಪಿಟ್ಟು ಬರೀತಾರ ಅವರು. ನಮಗ್ ಕೇಳಿದ್ರೆ ದೇವ್ರ ಗತಿ ದೇವ್ರ ಗತಿ ಹೆಂಗ ಆಕಿತ್ ಹೇಳ್ರಿ. ಮುದಿಕ್ ಐವತ್ತು ವರ್ಷ ಮಾಡಿದ್ರ ಯಾರಿಗೂ ಗೊತ್ತಿರ್ಲಿಲ್ಲ. ನಾವೊಂದು ಟ್ಯೂಬ್ ಲೈಟ್ ಕೊಡಿಸಿರ್ತೀವಿ, ಹೆಸರು ಬರ್ದಿರ್ತೀವಿ ಗುಡ್ಯಾಗ, ಅದು ಬೆಳಕ ಬೀಳುದಿಲ್ಲ ಒಟ್ಟ. ಏನು ನಾವು ಭಿಕ್ಷುಕರಷ್ಟೇ. ಭಿಕ್ಷುಕರಿಗೆ ನಮಗೆ ಏನು ವ್ಯತ್ಯಾಸ ಆಗೈತಿ ಹೇಳ್ರಿ. ಅವರು ಬೆಳಿಗ್ಗೆ ಎದ್ದೊಬ್ಬ ಭಿಕ್ಷೆ ಮಾಡ್ತಿದ್ದ, ಭಿಕ್ಷಕ್ ಹೋದ ಹೋಗಿ ಅವರು ಹೈಫೈ ಆಗ್ಯಾರ ಈಗ. ಅವರು ಭಿಕ್ಷುಕರು ಮೊದಲ್ನಂಗ ಇಲ್ಲ ಈಗ, ವೆರಿ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಾರ ಅವ್ರಿಗೆ. ಅವ್ ಭಿಕ್ಷೆ ಕೊಡ್ರಿ ಅಂತಂದವ್, ಏನಾರ ನೀಡ್ರಿ ಅಂದವ್. ಅವ್ರಂದ್ರು ಏನೂ ಇಲ್ಲಪ್ಪ ನಮ್ಮ ಮನ್ಯಾಗ ಅಂದ್ರು. ಬೆಳಿಗ್ಗೆನೆ ಹೋಗಿದ್ದೇವ ಏಳು ಗಂಟೆಕ್, ಏನ್ರ ಇಡ್ಲಿ ದೋಸೆ ಮಾಡಿದ್ರ ನೀಡ್ರಿ ಅಂದವ. ಅವಾಗೆಲ್ಲ ತಂಗಳದ್ ನೀಡ್ಸ್ಕೊಂತಿದ್ರಿ, ಈಗ ಹಂಗೆ ಇಡ್ಲಿ ದೋಸೆ ಏನ್ರ ಮಾಡಿದ್ರ ನೀಡ್ರಿ. ಏ ಇಡ್ಲಿ ದೋಸೆ ಅದು ಏನೂ ಇಲ್ಲಪ್ಪ, ರೊಟ್ಟಿ ಚಪಾತಿ ಏನ್ರ ಇದ್ರ ಅದು ಏನೂ ಇಲ್ಲ. ಅಲ್ಲ ಮತ್ ನಿನ್ನಿದ್ ಏನ್ರ ತಂಗಳದದು ಇದ್ರ ನೀಡ್ರಿ ಅಂತ, ಏನೂ ಇಲ್ಲ ಅಂತ. ಮತ್ ಹಂಗಿದ್ರೆ ನೀವು ನಮ್ ಕೂಡ ಬಂದ್ಬಿಡ್ರಿ ಅಂದವ, ಕರ್ಕೊಂಡ್ ಹೋಗ್ತೀನಿ ಮುಂದಿನ ಮನೆಗೆ.
ಮತ್ತೊಬ್ಬ ಬಂದ, ಅವ ಏನ್ರ ಭಿಕ್ಷೆ ನೀಡ್ರಿ ಅಂತಂದವ. ಅವ್ರಂದ್ರು, ಏನು ಮಾಡಿಲ್ಲಪ್ಪ ನಮ್ಮ ಮನ್ಯಾಗ ಇನ್ನೂ ಅಡಿಗೆ, ಬೆಳಿಗ್ಗೆ ಇಷ್ಟು ಜಲ್ದಿ ಯಾರು ಮಾಡ್ತಾರ? ಅವಾಗ ಅವ ಅಂತ ನಂಬರ್ ಬರ್ಕೊಡ್ರಿ ಇದು ಅಂದ. ಏನಂತ ಕೇಳಿಲ್ಲ ಹೆಣ್ಮಗಳು, ಇದು ಬರ್ಕೊಡ್ರಿ, ಅಡಿಗೆ ತಯಾರಾದ ಮೇಲೆ ಮಿಸ್ ಕಾಲ್ ಮಾಡ್ರಿ, ಬಂದ್ ಇಳಿಸ್ಕೊಂಡು ಹೋಗ್ತೀವಿ. ಏನ್ ಅವರು ಹೈಫೈ, ಅವರು ನಾವು ಎಲ್ಲ ಒಟ್ಟ ಭಿಕ್ಷುಕರ ಜಗತ್ತಿದು. ಅದಕ್ಕೆ ಕವಿ ಅಂತನ, ಧರೆಗೆ ಯಾಚನೆ ಎಂ ಲಘುತರ ಮುಂಟೆ. ಈ ನೀನ್ ಬೇಕಾದಷ್ಟು ಶ್ರೀಮಂತಿರು, ದೊಡ್ಡ ಅಧಿಕಾರಿ ಇರು, ಆಫೀಸರ್ ಇರು, ಬೇಕಾದಿರು, ನೀ ಕೇಳದೆ ಅಂದ್ರ ಸಣ್ಣವಾಗ್ತಿ. ಯಾಕಂದ್ರ ಅವ ಬಡವನೇ ಇರ್ಲಿ, ಕೊಟ್ಟ ಅಂದ್ರ ಕೊಡವನ ಕೈ ಮ್ಯಾಲ ಇರ್ತೈತಿ, ಕೇಳವನ ಕೈ ಕೆಳಗಿರ್ತೈತಿ. ಅದಕ್ಕೆ ಕೇಳವ್ರ ಯಾವಾಗ್ಲೂ ಸಣ್ಣವ್ರ ಅನ್ನುವ ಸತ್ಯ ಹೇಳ್ತಾನ. ಸುಮ್ಮ ಕೇಳ್ದಂಗ ಬದುಕುವ ಕಲಾ ಒಂದು ಕಟ್ಕೋಬೇಕಲ್ಲ.